ಅಜನೀಶ್ ಅವ್ರ ಬಗ್ಗೆ ವರ್ಕ್, ಅವ್ರ ಜೊತೆ ವರ್ಕ್ ಮಾಡಿದ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಯಾ ಇಲ್ಲ, ಇದು ನಂದು ಆಲ್ರೆಡಿ ಅಜನೀಶ್ ಸರ್ ಇದು ಮೂರನೇ ಸಿನಿಮಾ.
ಹ್ಞೂ
ಸೊ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಪ್ರತಿಯೊಂದು ಆಗಿರ್ಬೋದು, ಲೈಕ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು. ಅಂದರೆ ಎಲ್ಲೋ ಮ್ಯೂಸಿಕ್ನ ಏನೋ ಸುಮ್ಮನೆ ತುರುಕಬೇಕು ಅಥವಾ ಬಿಲ್ಡಪ್ ಮಾಡಲೇಬೇಕು ಇಂಟ್ರೊಡಕ್ಷನ್ ಸಾಂಗ್ ಆ ಥರದ್ದೇನಿಲ್ಲ. ನಮ್ಮ ನಿರ್ದೇಶಕರು ಏನು ಹೇಳ್ತಿದ್ರಲ್ಲ ಆ ಕಂಟೆಂಟ್ ತಕ್ಕನಂಗೆ ಅವ್ರು ಮಾಡ್ಕೊಡ್ತಿದ್ರು. ಸೊ ಅದು ಕರೆಕ್ಟಾಗಿ ಆಪ್ಟ್ ಆಗ್ತಿತ್ತಲ್ಲಿ.
ಈಗ ಈ ಸಿನಿಮಾದಲ್ಲಿ ತಾಯಿ ಮಗನ ಸೆಂಟಿಮೆಂಟದ ಒಂದು ಸಾಂಗ್ ಇದೆ. ಯೂಶ್ವಲಿ ತಾಯಿ ಮಗನ ಸೆಂಟಿಮೆಂಟ್ ಸಾಂಗ್ ಅಂದರೆ ತಾಯಿಗೆ ಮಗನ ಮೇಲಿರೋ ಪ್ರೀತಿ ಬಗ್ಗೆ ವರ್ಣನೆ ಮಾಡಿರ್ತಾರೆ, ಇಲ್ಲ ಮಗನಿಗೆ ತಾಯಿ ಮೇಲಿರೋದು ಬಂದಿರುತ್ತೆ. ಬಟ್ ಈ ಸಾಂಗಲ್ಲಿ ನಾನು ನಿನ್ನ ಶಾಪ ಅನ್ನೋ ಲಿರಿಕ್ಸ್ ಬಂದಿದೆ. ಅದನ್ನು ಕೇಳಿದಾಗ ಕಾಡುತ್ತೆ, ಯಾಕೆ ಇಂಥದ್ದು ಒಂದು ಲಿರಿಕ್ಸ್ ಬಂದಿದೆ ಅಂತ, ರೀಸನ್ ಏನು ಅಂತ.
ನಾನು ಹೇಳ್ತೀನಿ ಮೊದಲು ಸಾಂಗ್ಸ್ ಬಗ್ಗೆ ಇದನ್ನು ಹೇಳಿಬಿಟ್ಟು ಮತ್ತು ಸಾಂಗ್ಸ್ ಬಗ್ಗೆನೂ ಒಂದು ಸ್ವಲ್ಪ ಹೇಳ್ತೀನಿ ನಾನು.
ಹ್ಞೂ
ಇದು ತಾಯಿಯ ಬವಣೆಯ ಸಾಂಗು. ಒಂದು ತಾಯಿ, ಅದೇ ಹೇಳಿದ್ನಲ್ಲ, ಪ್ರತಿಯೊಂದು ತಾಯಿಗೂ ಒಂದು ಕತೆ ಇರುತ್ತೆ ಅಂತ. ಒಂದೊಂದು ತಾಯಿಗೂ ಒಂದೊಂದು ರೀತಿಯಲ್ಲಿ ಸಂಕಟ ಇರುತ್ತೆ ಮಗನ ಮೇಲೆ. ಇವಾಗ ಸೈನ್ಯಗೆ ಈ ಮಗನ್ನ ಕಳಿಸೋದಾಗಿರಲಿ, ಮತ್ತು ಒಂದು ಹೋರಾಟಕ್ಕೆ ಮಗನ್ನ ಮುಂಚೂಣಿಯಲ್ಲಿ ಇಡೋದಾಗಿರಲಿ, ಅದೆಲ್ಲ ತಾಯಿ ನಿರ್ಧಾರ ಆಗಿರುತ್ತೆ. ಆ ನಿಲುವಿನಲ್ಲಿ ಈ ತಾಯಿ ಏನು ನಿರ್ಧಾರ ಮಾಡಿದಲ್ಲ ತನ್ನ ಮಗನ ಬಗ್ಗೆ ಅಂತಾನು, ಮಗ ತಾಯಿ ಬಗ್ಗೆ ಏನು ನಿರ್ಧಾರ ಮಾಡಿದಾನೆ ಅನ್ನೋದಿರುತ್ತಲ್ಲ, ಆ ಕೊಂಡಿನೇ ಆ ಕಂದ ಕನಸ ರೂಪ ಸಾಂಗು. ಸಾಂಗ್ಸ್ ವಿಷಯದಲ್ಲಿ ಕೇಳಿದ್ರೆ ಒಂದೊಂದು ಸಾಂಗಿಗೆ ಒಂದೊಂದು ಕತೆ ಇದೆ. ಇವಾಗ ವಾವಾ ವಾಮನಾಗೆ ಒಂದು ಡಿಫ್ರೆಂಟ್ ಕತೆ ಇದೆ. ವಾವಾ ವಾಮನ ಅಷ್ಟು ಚೆನ್ನಾಗಿ ಬರೋದಕ್ಕೆ ಕಾರಣ ಡೈರೆಕ್ಟರ್ ಚೇತನ್ ಅವರು ಇದ್ದಾರಲ್ವ, ಅವರು ಧನ್ವೀರ್ ಸರ್ ಮೇಲೆ ಇರುವಂಥ ಪ್ರೀತಿ ಮತ್ತು ಅಜನೀಶ್ ಸರ್ಗಿರುವಂಥದ್ದು.
ಹ್ಞೂ ಹ್ಞೂ
ನಮಗೊಂದು ಮಾಸ್ ಬೇಕು ಅಂತ ಹೇಳಿ ಫೀಲ್ ಮಾಡಿದಾಗ ಅವ್ರ ಪ್ರೀತಿಯಿಂದ ಮಾಡಿಕೊಟ್ಟಿರೋದು. ಮತ್ತು ಭೂಷಣ್ ಮಾಸ್ಟ್ರು ಅದನ್ನು ನಾನು ಹೇಳಿದ್ನಲ್ಲ, ಒಂದು thirty to thirty five lakhs seven ಸೆಟಪ್ಸಲ್ಲಿ ಆದಂಥದ್ದು ವಾವಾ ವಾಮನ ಸಾಂಗು.
ಈಗ ಮೊದಲನೇ ಸಿನಿಮಾದಲ್ಲೇ ನೀವು ಡೈರೆಕ್ಟರ್ ಆಗಿ ಮಾಡ್ತಿರೋ ಮೊದಲನೇ ಸಿನಿಮಾಗೆ ಇಷ್ಟೊಂದು ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ, ಎಷ್ಟು ಖುಷಿ ಇದೆ ಸರ್ ಇದಕ್ಕೆ?
ಇಲ್ಲ, ಅದಕ್ಕೆ ನಿಜಕ್ಕೆ ತುಂಬ thanks ಹೇಳಬೇಕಾಗಿರೋದು ಮೊದಲು ದೇವರಿಗೆ, ಚಾಮುಂಡೇಶ್ವರಿ ತಾಯಿಗೆ, ಆಮೇಲೆ ನನ್ನನ್ನು ನಂಬದಂಥ ನನ್ನ ನಾಯಕ ನಟ ಧನ್ವೀರ್ ಸರ್. ಏಕೆಂದರೆ ಒಬ್ಬ ಹೀರೋ ನಂಬದಾಗಲೇ ಮಾಸ್ ಆಗೋದು. ಇವಾಗ ಒಂದು ಡೈರೆಕ್ಷನ್ ಅನ್ನೋದನ್ನ ಮಾಡ್ತಿದ್ದೆ, ಆದರೆ ವಾಮನ ಅಂತ ಆಗೋದಕ್ಕೆ ಕಾರಣ ಮೈನ್ ರೀಸನ್ ಧನ್ವೀರ್ ಸರು, ಆಮೇಲೆ Equinox Global Entertainment Chetan sir, ಮತ್ತು ನನ್ನನ್ನು ವಿಶ್ವಾಸ ಮಾಡಿ ನಂಬಿ ಆ್ಯಕ್ಟ್ ಮಾಡಿದಂಥ ಎಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಮತ್ತು ಟೆಕ್ನಿಷಿಯನ್ಸು ಅವರೇ ರೀಸನ್ನು. ಸೊ ಒಬ್ಬ ಮುಂದಕ್ಕೆ ಬರಬೇಕು ಅಂದರೆ ಹಿಂದಕ್ಕೆ ಒಂದಷ್ಟು ಜನ ಇರಬೇಕಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.